ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ಅಕ್ಷಯ ತೃತೀಯ ದಿನ ಇರೋದ್ರಿಂದ ಎಲ್ಲರಿಗೂ ಶುಭಾಶಯಗಳು. ಮನೆಯಲ್ಲಿ ಬೇಗನೆ ಎದ್ದು ಎಲ್ಲ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಫಂಕ್ಷನ್ಗಳಿದ್ದು ಅಂತ ರೆಡಿ ಆಗಬೇಕಾಗಿತ್ತು. ಇವತ್ತೇನಪ್ಪ ಅಕ್ಷಯ ತೃತೀಯ ದಿನ ನಾವು ಚಿನ್ನನೇ ತೊಗೊಂಬರ್ಬೇಕು ಅಂತ ಮನೇಲೆಲ್ಲ ಹಿಂಸೆ ಮಾಡೋದ್ರಿಂದ ತುಂಬಾ ಕಷ್ಟ ಆಗುತ್ತೆ. ಆ ಮನೇಲಿ ಯಾವ ಚಿನ್ನ ಇರುತ್ತೋ ಅದನ್ನೇ ತೊಳೆದು ದೇವ್ರ ಮುಂದೆ, ತಾಯಿ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಕೆಲವ್ರು ಬಂಗಾರ ತೊಗೊಳ್ತಾರೆ, ಕೆಲವ್ರ ಕೈಲಿ ಆಗೋದಿಲ್ಲ, ಅದರಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ನಾವು ಬಂಗಾರ ಅಂತ ಏನಿಲ್ಲ, ಅದರಿಂದ ಸುಮಾರು ಕತೆಗಳೇ ಇದೆ. ಪರಮೇಶ್ವರ ಭಿಕ್ಷಾಟನೆಗೆ ಅಂತ ಹೋದಾಗ ಸ್ವತಃ ಪಾರ್ವತಿ ದೇವಿ ಭಿಕ್ಷೆ ಅಂದರೆ ಅಕ್ಷಯ ಪಾತ್ರೆಗೆ ಅಕ್ಕಿಯನ್ನು ಭಿಕ್ಷೆ ಹಾಕ್ತಾಳೆ. ಆಗ ಆ ಅಕ್ಕಿ ಏನಾಗುತ್ತೆ, ಅಕ್ಷಯ ಪಾತ್ರೆದೊಳಗಡೆ ಹಾಕಿದ್ದಾಗ ಆ ಅಕ್ಕಿ ಎಲ್ಲ ಚಿನ್ನದ ಥರ ಆಗೋಗುತ್ತೆ. ಅದಷ್ಟೇ. ನಂತರ ನಾವು ಇವತ್ತು ಮನೆಗೆ ತರಬೇಕಾಗಿರ್ತಕ್ಕಂಥದ್ದು ದವಸ ಧಾನ್ಯಗಳನ್ನ, ಅಕ್ಕಿ ಖಾಲಿಯಾಗಿರಬಾರ್ದು, ಕಾಳು ಕಡಿ ಇಂಥದನ್ನೆಲ್ಲ ನಾವು ಖಾಲಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಮನೇಲಿ ಸದಾ ತುಂಬಿರಬೇಕು. ಆ ನಂತರ ನಾವು ಇವತ್ತು ನಮ್ಮ ಕೈಲಾದ ಮಟ್ಟಿಗೆ ದಾನ ಮಾಡಬೇಕು ಅಂತಕ್ಕಂಥದ್ದಷ್ಟೇ. ಕೆಲವ್ರ ಕೈಲಿ ಬಂಗಾರ ತೊಗೊಳಕ್ಕಾಗುತ್ತೆ, ಕೆಲವ್ರ ಕೈಲಿ ಆಗೋದಿಲ್ಲ. ನಾವು ಬೇಜಾರು ಮಾಡ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ. ಮನೇಲಿ ಸ್ವತಃ ಅಂದರೆ ನಾವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ಮನಸ್ಸಿಗೂ ಕೂಡ ಏನೋ ನೆಮ್ಮದಿ. ಇದೆಲ್ಲ ಮನೇಲೆಲ್ಲ ಪೂಜೆ ಮುಗಿಸಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸಂಜೆ ಆಯಿತು ಬರೋದ್ರೊಳಗೆ. ನೋಡಿ, ಇದಿಷ್ಟು ಇವತ್ತಿನ ವಿಡಿಯೋ. Thank you.